ನಮಸ್ಕಾರ ಎಲ್ಲರಿಗೂ. ಸೊ ನಾವು ಈ ಒಂದು ವಿಡಿಯೋದಲ್ಲಿ Subsidy ಅಂದರೆ ಏನು, ಸೊ ಅದು ಯಾರಿಂದ ಬರುತ್ತೆ, ಸೊ ಅದು ಹೇಗೆ ಸಿಗುತ್ತೆ, ಬಟ್ ಅದನ್ನು ಯಾವ ಥರ ನಿಮಗೆ ಕ್ಯಾಲ್ಕುಲೇಷನ್ ಮಾಡಿಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ವಿಡಿಯೋ ನೋಡೋಣ. ಯಾಕೆ ಅಂದರೆ ಸುಮಾರು ಜನಕ್ಕೆ Subsidy ಅಂದ್ರೇ ಗೊತ್ತಿಲ್ಲ. ಸೊ Subsidy ಅಷ್ಟೇ. ಸೊ ಈ ಒಂದು Subsidy ಅಂತ ಅಂದರೆ ಇದು ಸರ್ಕಾರದಿಂದ ಬರೋ ಅನ್ನೋ ಒಂದು ಸಹಾಯಧನ. ಅಂದರೆ ಯಾವ್ಯಾವ ಥರ ಬರುತ್ತೆ ಅನ್ನೋದಾದರೆ, ನಾವು ಮೊದಲನೇದಾಗಿ ನೋಡೋದಾದರೆ Subsidy ಈಗ ಒಂದು ಸ್ಕೀಮ್ ಅಂತ ಕೊಟ್ಟಿರ್ತಾರೆ. ಅಂದರೆ ಯಾವುದಾನ ಒಂದು ಯೋಜನೆ ಸರ್ಕಾರದಿಂದ, ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ಇಲ್ಲ ಅಂತಂದರೆ ರಾಜ್ಯ ಸರ್ಕಾರ ಆಗಿರ್ಬೋದು. ಸೊ ಈ ಒಂದು ಏನು ಒಂದು ಯೋಜನೆ ಅಂತ ಇದು ಮಾಡ್ತಾರೆ, ಅದರಲ್ಲಿ ಸುಮ್ಮನೆ ಕೊಟ್ಟರೆ ಅದು ಏನು ಯೂಸ್ ಇಲ್ಲ. ಅದು ನಿಮಗೆ ಬ್ಯಾಂಕಿಂದ ಸಾಲ ಕೊಡಿಸ್ತಾರೆ. ಸೊ ನಿಮಗೆ ಸಾಲ ತೊಗೊಂಡು ಸಾಲ ಕೊಟ್ಬಿಟ್ರೆ ಅದು ಸರ್ಕಾರ ಮಾಡಿದ್ದು ಏನು ಪ್ರಯೋಜನ ಇಲ್ಲ ಅನ್ನೋ ಥರನೇ. ಅಂದರೆ ನನಗೆ ಸಾಲ ತೊಗೊಂಡು ನಾನು ಕಟ್ಟೋದಾದರೆ ಮತ್ತಿದು ಯೋಜನೆ ಅಂತ ಯಾಕೆ ಬಿಡಬೇಕು? ಸೊ ಹಾಗಾಗಿ ಏನಾಗುತ್ತೆ, ಸೊ ನಿಮಗೆ ಸಾಲ ಒಬ್ರು ಕೊಟ್ಟರೆ ಅದಕ್ಕೆ ಸಹಾಯಧನ ಅಂದರೆ ಅದಕ್ಕೆ ನಿಮಗೆ ಸಾಲ ಕೊಟ್ಟಿರೋದಕ್ಕೆ ಅವರ ಒಂದು ಕ್ಯಾಲ್ಕುಲೇಷನ್ ಮಾಡಿ ಅದಕ್ಕೆ ಎಷ್ಟು ಪರ್ಸೆಂಟ್ ಅಂತ ಕೊಟ್ಟಿರ್ತಾರೆ. ಅವರು ನಿಮಗೆ ಅದು ಉಚಿತವಾಗಿ ಸರ್ಕಾರದಿಂದ ಸಿಗೋ ಅನ್ನೋ ಸವಲತ್ತು. ಅರ್ಥ ಆಯ್ತಲ್ವಾ? ಈಗ 1 ಲಕ್ಷ ಸಾಲ ತಗೊಂಡಿದ್ದೀರಾ ಅಂದರೆ ನೀವು ಅದಕ್ಕೆ ಸರ್ಕಾರ ನಿಮಗೆ ಒಂದು 25% Subsidy ಕೊಡ್ತೀನಿ ಅಂತಂದರೆ ನಿಮಗೆ 1 ಲಕ್ಷಕ್ಕೆ 25% ಅಂತಂದರೆ 25,000 ನಿಮಗೆ ಸಹಾಯಧನ ಥರ ಆಯಿತು. ನೀವು 1 ಲಕ್ಷಕ್ಕೆ 25,000 ರೂಪಾಯಿ Subsidy ಪಡಿತೀರಾ ಅಂತ ಅರ್ಥ ಆಗುತ್ತೆ. ಈಗ ಸಪೋಸ್ ಏನಾಗುತ್ತೆ, ಕೆಲವೊಂದು ನಿಗಮ ಮಂಡಳಿಗಳಲ್ಲಿ ಇರುತ್ತೆ, ಅಂದರೆ ಮ್ಯಾಕ್ಸಿಮಮ್ ಒಂದಿರುತ್ತೆ, ಗರಿಷ್ಠ ಸಹಾಯಧನ ಅಂತ ಇರುತ್ತೆ, ನಂತರ ಪರ್ಸೆಂಟೇಜ್ ಸಹಾಯಧನ ಅಂತ ಇರುತ್ತೆ. ಅಂದರೆ ನಿಮಗೆ 50% Subsidy ಅಂತ ಕೊಟ್ಟಿರ್ತಾರೆ. ಏನಾಗುತ್ತೆ, ಕೆಲವೊಂದು ನೀವು ನಿಗಮಗಳಲ್ಲಿ ಸಿಗುವಂಥ ಸವಲತ್ತುಗಳಲ್ಲಿ ಯಾವ ಥರ ಇರುತ್ತೆ ಅಂತಂದರೆ, ಒಂದು ಅದು ಈಗ ಒಂದು ಅದೊಂದು ಕಾರ್ಗೆ ಅಂತ ಅಂದ್ಕೊಳ್ಳಿ. ಸೊ ಒಂದು ಕಾರ್ಗೆ Subsidy ಬಂದು ನಿಮಗೆ 50% ಅಂತ ಹೇಳಿರ್ತಾರೆ. ನೀವು ಆಟೋ ತೊಗೋಬೋದು, ಕಾರ್ ತೊಗೋಬೋದು, ಈ ಥರ ಬರುತ್ತೆ ಟ್ರಾವೆಲ್ಸ್ ಸಂಬಂಧಪಟ್ಟಂತೆ. ಸೊ ನಿಮ್ಗೆ ಏನಾಗುತ್ತೆ, 50% Subsidy ಅಂತ ಬಂದಾಗ ಅದು ನಿಮಗೆ ಗರಿಷ್ಠ ಅಮೌಂಟು ನಿಮಗೆ ಒಂದು 3 ಲಕ್ಷಕ್ಕೆ ಇಟ್ಬಿಟ್ಟಿರ್ತಾರೆ, ಇಲ್ಲ 4 ಲಕ್ಷಕ್ಕೆ ಇಟ್ಟಿರ್ತಾರೆ. ಸೊ 50% ಅಂದರೆ which is the best. ಅಂದರೆ ಇವಾಗ ನೀವು ಕಾರ್ ತೊಗೋತೀನಿ ಅಂತಂದರೆ ನಿಮ್ಗೆ 5 ಲಕ್ಷದಲ್ಲಿ ಕಾರ್ ಸಿಗಲ್ಲ, ಎಲ್ಲೋ ಬೋರ್ಡ್ 8 ಲಕ್ಷದ ಮೇಲೆ ಆಗೋದು. ಸೊ ಹಾಗಾಗಿ ಸೊ ನಿಮಗೆ 50% Subsidy ಅಂತ ಬಂದಾಗ ಏನಾಗುತ್ತೆ, ಗರಿಷ್ಠ ಅಂತ ಇಟ್ಟಿರ್ತಾರೆ, ಗರಿಷ್ಠ 3 ಲಕ್ಷ ಮಾಡಿಬಿಟ್ಟಿರ್ತಾರೆ, ಇಲ್ಲ 3-ರಿಂದ 4 ಲಕ್ಷ. ಅದೇ ನಿಮಗೆ ಪರ್ಸೆಂಟೇಜ್ 50% ಯಾವಾಗ ತೊಗೋತಾರೆ ಅಂದರೆ, ಒಂದು ಆಟೋ ತೊಗೋತೀರಾ, ಸಿಂಪಲ್ ಆಗಿ ಒಂದು ಪ್ಯಾಸೆಂಜರ್ ಆಟೋ ತೊಗೊತೀರಾ. ಆ ಆಟೋಗೆ ಏನಾಗುತ್ತೆ, ನಿಮಗೆ ಒಂದು 3 ಲಕ್ಷ ಗಂಟೆ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, 50% Subsidy ಅಂತ ಕನ್ಸಿಡರ್ ಮಾಡ್ತಾರೆ. 50% 3 ಲಕ್ಷಕ್ಕೆ ಎಷ್ಟಾಗುತ್ತೆ, 50% 1.5 ಲಕ್ಷ ಆಗುತ್ತೆ. ಸೊ ಅದನ್ನೇನು ಮಾಡ್ತಾರೆ, ಅವಾಗ 1.5 ಲಕ್ಷ ಸಹಾಯಧನ ಕೊಡ್ತಾರೆ. ಈ ಥರ ನಿಮಗೆ ಸಹಾಯಧನಗಳಲ್ಲಿ ವಿಧ ವಿಧವಾಗಿ ಮಾಡಿರ್ತಾರೆ. ಸೊ ಯಾವ ಥರ ಈಗ ನಾನು ನಿಮಗೆ ಇದನ್ನ ಹೇಳಿದ್ನಲ್ಲ, ಅದೇ ಥರ ಕೆಲವೊಂದು ಕಡೆ 35%, ಕೆಲವೊಂದು ಕಡೆ 10% ಇರುತ್ತೆ, ಕೆಲವೊಂದು ಕಡೆ ಅಮೌಂಟ್ ಜಾಸ್ತಿ ಆದಷ್ಟು ನಿಮಗೆ Subsidy ಕಡಿಮೆ ಆಗ್ತಾ ಹೋಗುತ್ತೆ, ಸರಿನಾ? ಸೊ ಆ ಥರ ಮಾಡ್ತಾರೆ. ನಿಮಗೆ ಸ್ಕೀಮ್ ಸಹಾಯಧನ ಅನ್ನೋದು ಮೇನ್ ಕಾನ್ಸೆಪ್ಟು ಸರ್ಕಾರದಿಂದ ಕೊಡೋ ಅನ್ನೋ ಒಂದು ನಿಮಗೆ ಸಹಾಯಧನ ಅಂದರೆ ಹೆಲ್ಪ್ ಮಾಡ್ತಾ ಇರೋದು ನಿಮಗೆ. ಸಾಲ ತೊಗೊಂಡು ನೀವು ಕಟ್ಟಿದ್ದಕ್ಕೆ ನಾನು ಈ ಸ್ಕೀಮಿಂದ ತೊಗೊಂಡು ಅದರಿಂದ ನನಗೇನೋ ಒಂದು ಉಪಯೋಗ ಆಯಿತು, ಅದರಿಂದ ನನಗೆ ನಾನೊಂದು ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿದೆ, ಒಂದು ಏನೋ ಒಂದು ಅಂಗಡಿ ಮಾಡಿದೆ, ಮತ್ತೊಂದು ಮಾಡಿದೆ ಅಂತ ಒಂದು ಅವ್ರು ಕೊಟ್ಟಿದ್ದ ಸ್ಕೀಮ್ ಅಡಿಯಲ್ಲಿ ನಿಮಗೆ ಸಿಗೋ ಅನ್ನೋ ಒಂದು ಸಬ್ಸಿಡಿ ಅಮೌಂಟ್, ಸಹಾಯಧನ ಸಬ್ಸಿಡಿ. ಅದೇ ಸಬ್ಸಿಡಿ ಅಮೌಂಟ್ ಸರ್ಕಾರ ನಿಮಗೆ ಉಚಿತವಾಗಿ ಕೊಡುವಂಥದ್ದು. ಸಾಲ ಎಲ್ಲ ನಿಮ್ಮ ಬ್ಯಾಂಕಲ್ಲಿ ತೊಗೊಂಡು ಕಟ್ತೀರಾ, ಇದು ಬಂದು ನಿಮಗೆ ಉಚಿತವಾಗಿ ಬರುವಂಥದ್ದು. ನಿಮಗೆ ಇದ್ರ ಬಗ್ಗೆ ಬೇರೆ ಏನಾದರೂ ಡೌಟ್ ಇದ್ದರೆ ಮಾಡಿ. ಯಾಕೆ ಅಂತಂದರೆ ಒಬ್ಬರು ಸಹಾಯಧನ ಅಂದರೆ ಏನು ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂದಿದ್ರು. ಸೊ ಹಾಗಾಗಿ ಅದೊಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. Thank you.